ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿರುವಂತಹ ನಿಮ್ಮ ವ್ಯಕ್ತಿ ಏನು ಆಲೋಚನೆ ಮಾಡ್ತಾ ಇದ್ದಾರೆ ಅಂತ ನೋಡುವ. ಅವರ ಹೆಸರನ್ನು 7 ಸಲ ಹೇಳಿಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ನೋಡುವ ಏನಾದರೂ ಚೇಂಜಸ್ ಅಂತ. ಇಲ್ಲಿ ಕೆಲವರು ನೋ ಕಾಂಟ್ಯಾಕ್ಟ್ ಅಲ್ಲಿದ್ದೀರಾ, ಕಮ್ಯುನಿಕೇಷನ್ ಆಗ್ತಾ ಇಲ್ಲ. ಮತ್ತು ಕೆಲವರು ಲಾಂಗ್ ಡಿಸ್ಟೆನ್ಸಲ್ಲಿದ್ದೀರಾ. ಇಲ್ಲಿ ನಿಮ್ಮ ಹೆಲ್ತ್ ಬಗ್ಗೆ ನೀವು ಕಾಳಜಿ ಮಾಡ್ತಾ ಇಲ್ಲ, ನಿಮ್ಮ ನೀವು ಪ್ರೀತಿಸ್ತಾ ಇಲ್ಲ. ಇಲ್ಲಿ ನಿಮ್ಮ ಲೈಫಲ್ಲಿ ಒಂದು ಹೊಸ ಬೆಳಕು ಬರುತ್ತೆ, ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ನೋಡ್ತೀರಾ. ಈ ಬದಲಾವಣೆ ಅನ್ನೋದೊಂದು ಸಡನ್ ಚೇಂಜಸ್ ಆಗಿರುತ್ತೆ. ಇದು ನೀವು ಎಕ್ಸ್ಪೆಕ್ಟ್ ಮಾಡದ ರೀತಿಯಲ್ಲಿ ನಿಮ್ಮ ಪ್ರೀತಿಯ ವಿಷಯದಲ್ಲಿ ಒಂದು ತಿರುವು ನೀಡುತ್ತೆ. ಅವರು ನಂಬರ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ, ಅಥವಾ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರಬೇಕು ಅಂತ ಇದ್ದಾರೆ. ಅಂದರೆ ಇವಾಗ ಜಗಳ ಆಗ್ತಾ ಉಂಟು, ಮಾತನಾಡ್ತಾ ಇಲ್ಲ, ಅವರು ಸರಿಯಾಗಿ ಇಲ್ಲ ಅಂದ್ರೂ. ಸೊ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಇಲ್ಲಿ ಒಂದು ಪಾಸಿಟಿವ್ ಸೈನ್, ಒಂದು ರೀತಿಯಲ್ಲಿ ಪ್ರೀತಿಯಲ್ಲಿ ಒಂದು ಹೊಸ ಬದಲಾವಣೆಯನ್ನು ನೀವಿಲ್ಲಿ ನೋಡ್ಬೋದು. ಇಷ್ಟು ದಿವಸ ಈ ಪ್ರೀತಿಯಲ್ಲಿ ಏನು ನೀವು ನೋವು ಅನುಭವಿಸಿದ್ದೀರಾ, ಏನು ನೀವು ಇಲ್ಲಿ ಯಾತನೆಯನ್ನು ಅನುಭವಿಸಿದ್ದೀರಾ, ಅದೆಲ್ಲವೂ ಕಡಿಮೆ ಆಗ್ತಾ ಬರ್ತಾ ಉಂಟು. ಇಲ್ಲಿ ಅವರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ, ಬಟ್ ಇಲ್ಲಿ ಸ್ವಲ್ಪ ಅವರಿಗೆ ಭಯ ಉಂಟು, ಏನೋ ಒಂದು ಫಿಯರ್ ಕಾಡ್ತಾ ಉಂಟು ಅವರಿಗೆ, ಅದು ಕೂಡ ಸ್ವಲ್ಪ. ಆದರೆ ನೀವು ಅವರ ಲೈಫನ್ನು ಬದಲಾಯಿಸಿದ್ದೀರಾ. ಅವರು ಇವಾಗಿನ ಪರಿಸ್ಥಿತಿಯಲ್ಲಿ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಥವಾ ಏನು ಅವರು ಚೇಂಜ್ ಆಗಿದ್ದಾರೆ ಲೈಫಲ್ಲಿ, ಸೊ ಅದಕ್ಕೆ ನೀವೇ ಕಾರಣ. ಹಾಗಾಗಿ ರಿಲೇಷನ್ಶಿಪ್ ಒಂದು ಸೋಲ್ಮೇಟ್ ಲೆವೆಲಿನಿಂದ ನೋಡಿದಾಗ ಸೊ ಅದೊಂದು ಸೋಲ್ ಕನೆಕ್ಷನ್ ಆಗಿಂಟು. ಕೆಲವರದ್ದು ಮಾತ್ರ ಇಲ್ಲಿ ಟ್ವಿನ್ ಫ್ಲೇಮ್, ಬಟ್ ಆಲ್ಮೋಸ್ಟ್ ಒಂದು ಸೋಲ್ಮೇಟ್ ಕನೆಕ್ಷನ್ ಉಂಟು. ಹಾಗಾಗಿ ಇಲ್ಲಿ ಒಂದು ಬದಲಾವಣೆಯನ್ನು ನೋಡ್ಬೋದು. ತುಂಬ ನೀವು ದುಃಖ ಪಡ್ತಾ ಇದ್ದೀರಾ, ಲೈಫಲ್ಲಿ ಏನು ಚೇಂಜಸ್ ಬರ್ತಾ ಇಲ್ಲ. ಈ ಪ್ರೀತಿ ಅಂದರೆ ಇಲ್ಲಿ ಸ್ವಲ್ಪ ನೀವು ತಾಳ್ಮೆಯಿಂದ ಇರಬೇಕಾಗುತ್ತೆ. ಒಮ್ಮೆಲೆ ಹಾಕಬೇಕು ಅಂದರೆ ಸೊ ಅದಕ್ಕೂ ಟೈಮ್ ಬೇಕಲ್ವ, ಸಮಯ ಬದಲಾಗಲಿಕ್ಕೂ ಸಮಯ ಬೇಕಾಗುತ್ತೆ. ಇಲ್ಲಿ ಅವರು ಸ್ವಲ್ಪ ಅವರ ಫ್ಯೂಚರ್ ಬಗ್ಗೆ, ಭವಿಷ್ಯದ ಕಡೆ ಅಥವಾ ಅವರ ಜಾಬ್, ಬಿಸ್ನೆಸ್, ಮನಿ ಕಡೆ ಫೋಕಸ್ ಮಾಡ್ತಾ ಇದ್ದಾರೆ. ನಿಮ್ಮ ಬಗ್ಗೆ ಅಷ್ಟು ಕೇರ್ ಮಾಡ್ತಾ ಇಲ್ಲ, ಪ್ರೀತಿಗೆ ಟೈಮ್ ಕೊಡ್ತಾ ಇಲ್ಲ ಅವರು. ಇವರು ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾರೆ, ನೀವೇನು ಮಾಡ್ತೀರಂತ ಸೋಷಿಯಲ್ ಮೀಡಿಯಾದಲ್ಲಿ ಚೆಕ್ ಮಾಡ್ತಾರೆ. ಬಟ್ ಇವಾಗ ಅಷ್ಟು ಅವರು ಅಂದರೆ ನಿಮ್ಮ ಬಗ್ಗೆ ಅತಿಯಾಗಿ ಆಲೋಚನೆ ಮಾಡ್ತಾ ಇಲ್ಲ. ಏನಕ್ಕೆ ಅವರಿಗೆ ಅವರ life important, career important. But ನೀವು ಇಲ್ಲಿ ಹಾಗಲ್ಲ, ಎಲ್ಲ ಬಿಟ್ಟು ಆ ವ್ಯಕ್ತಿಯ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರೇ ನಂದು ಜೀವ, ಜೀವನ, ಸರ್ವಸ್ವ ಅಂತ ಇದ್ದೀರಾ.
ಅಂದರೆ ಇಲ್ಲಿ ನೀವು ಇಬ್ಬರು ಕೂಡ ಗ್ರೋತ್ ಆಗಬೇಕು, ಬೆಳಿಬೇಕು, ಕೆರಿಯರ್ ಚೆನ್ನಾಗಿರಬೇಕು ಅನ್ನೋದು ಆ ವ್ಯಕ್ತಿಯ ಮೈಂಡಲ್ಲಿ ಉಂಟು. ಮತ್ತು ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಅದು ಏನೇ ಆಗಿದ್ರು ಅದು ಅಷ್ಟು ಅವ್ರ ತಲೆಗೆ ತಗೊಂಡಿಲ್ಲ. ಕೆಲವರು ನಿಮ್ಮ ಬಗ್ಗೆ ಹೇಳಿರ್ಬೋದು ಅಥವಾ ನಿಮಗೇನೋ ಒಂದು ನೆಗೆಟಿವ್ ಆಗಿ ಅವ್ರಿಗೆ ಗೊತ್ತು ಅಂದರೆ ಅವರು ಅದನ್ನೆಲ್ಲ ಹೇಳ್ಕೊಳ್ಳಲ್ಲ ನಿಮ್ಮ ಜೊತೆ ಏನೇ ಒಂದು ವಿಷಯ ಆದ್ರೂ. ಬಟ್ ಅವರು ನಮ್ಮ ಹುಡುಗಿ ಹೇಗೆ, ನಮ್ಮ ಹುಡುಗ ಹೇಗೆ ಅಂತ ಗೊತ್ತುಂಟು. ಬಟ್ ಇಲ್ಲಿ ಅದನ್ನು ಆ ವ್ಯಕ್ತಿಗೆ ಒಂದು ಡಿಸಿಷನ್ ತಗೊಳ್ಬೇಕು, ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಬೇಕಾದ್ರೂ ಆ ವ್ಯಕ್ತಿ ಒಂದು ಲೈಫಲ್ಲಿ ಸೆಟಲ್ ಆಗಿರಬೇಕು. ಅಥವಾ ಕೆಲವೊಂದು ಸಲ ನಿಮ್ಮ ಬಗ್ಗೆನೂ ಆಲೋಚನೆ ಮಾಡ್ತಾರೆ, ನೀವೇನು ಮಾಡಬೇಕು ಅದರ ಕಡೆಯೂ ಅವರು ಗಮನ ಕೊಡ್ತಾರೆ. ಒಂದು ಡಿವೈನ್ ಟೈಮ್ ಬರುತ್ತೆ, ಆವಾಗ ಎಲ್ಲನೂ ಕರೆಕ್ಟ್ ಆಗುತ್ತೆ. ಇಲ್ಲಿ ಅವ್ರು ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿದ್ದಾರೆ, ಅದರ ಹೊರತಾಗಿ ತುಂಬ ಪ್ರೀತಿ ಮಾಡ್ತಾರೆ. ಸೊ ನೀವು ಅದರ ಬಗ್ಗೆ ಅವ್ರು ನೋವು ಕೊಟ್ಟಿದ್ದಾರೆ ಅಂತ ಅದನ್ನೇ ಆಲೋಚನೆ ಮಾಡಬೇಡಿ, ಪಾಸಿಟಿವ್ ಆಗಿರಿ. ಇಲ್ಲಿ ಕೆಲವರು ಮದುವೆ ಆದವರು ಕೂಡ ನೋಡ್ತಾ ಇದ್ದೀರಾ. ಅಂದರೆ ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಇರ್ಬೋದು, ಬಟ್ ಇದು ಡೈವರ್ಸ್ ಆಗಿರ್ಬೋದು ಕೆಲವರಿಗೆ. ಬಟ್ ಅವರು ಲೈಫಲ್ಲಿ ಅವರು ಏನು ತಪ್ಪು ಮಾಡಿದ್ದಾರೆ ಅದು ಅವ್ರಿಗೆ ಗೊತ್ತಾಗ್ತಾ ಉಂಟು. ಸಮಯ ಸಂದರ್ಭ ಒಂದೇ ರೀತಿ ಇರಲ್ಲ. ಒಂದು ರಿಟರ್ನ್ ಅವರು ನಿಮ್ಮ ಲೈಫಲ್ಲಿ ಬರುವಂತಹ ಸಾಧ್ಯತೆ ತುಂಬ ಉಂಟು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಇಲ್ಲಿ ಅವರ ಲೈಫಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟಾ ಅಂತ ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ರೆ ಖಂಡಿತವಾಗಿಯೂ ಇಲ್ಲ, ಥರ್ಡ್ ಪಾರ್ಟಿ ಸಿಚುವೇಶನ್ ಇಲ್ಲ. ಸೊ ಫ್ಯಾಮಿಲಿ ರಿಲೇಟೆಡ್ ಆಗಿ ಸ್ವಲ್ಪ ಬಿಸ್ನೆಸ್ ಕೆರಿಯರ್ ರಿಲೇಟೆಡ್ ಆಗಿ ಅದು ಒಂದು ಥರ್ಡ್ ಪಾರ್ಟಿ ಉಂಟು. ಬಟ್ ಹುಡುಗ ಅಥವಾ ಹುಡುಗಿ ಕನ್ಸಿಡರ್ ಮಾಡಿದಾಗ ಬೇರೆ ಯಾರು ಕೂಡ ಇಲ್ಲ ಇಲ್ಲಿ. ನಿಮ್ಮ ವ್ಯಕ್ತಿ ತುಂಬ ಒಳ್ಳೆಯವರು, ನಿಮ್ಮ ಬಗ್ಗೆ ತುಂಬ ಕೇರ್ ತಗೊಳ್ತಾ ಇದ್ರು, ತುಂಬ ಪ್ರೀತಿ ಮಾಡ್ತಾಯಿದ್ರು, ಆ ಥರ ಇರಬೇಕು, ಈ ಥರ ಇರಬೇಕು. ಸೊ ನಿಮ್ಮ ಬಗ್ಗೆ ನಿಮಗಿಂತ ಜಾಸ್ತಿ ಅವರು ನಿಮ್ಮ ಬಗ್ಗೆ ಫೋಕಸ್ ಮಾಡ್ತಾಯಿದ್ರು. ಬಟ್ ಇದೊಂದು ಸಿಚುವೇಶನ್ ಯಾವ ಥರ ಆಯಿತು ಅಂದರೆ ನಿಮಗೂ ಗೊತ್ತಿಲ್ಲ, ಅವರಿಗೂ ಗೊತ್ತಿಲ್ಲ. ಕೆಲವೊಂದು ಸಮಯ ಸಂದರ್ಭದಲ್ಲಿ ನಾವು ಕೆಲವೊಂದು ಲೆಸನ್, ಕಾರ್ಮಿಕ್ ಲೆಸನನ್ನು ಕಲಿಬೇಕಾಗುತ್ತೆ. ಅದು ನೀವಿರ್ಬೋದು ಅಥವಾ ಅವರು ಇರ್ಬೋದು. ಸೊ ಹಾಗಾಗಿ ಇಲ್ಲಿ ಒಂದು ತಾಳ್ಮೆಯಿಂದ ಇರುವಂಥದ್ದು ನೀವು ತುಂಬ ಮುಖ್ಯ ಆಗಿರುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನಾಗ್ತಾ ಉಂಟು, ಏನು ಮಾಡಿದರೆ ನಿಮ್ಮ ಪ್ರೀತಿ ಸಿಗುತ್ತೆ ಅಂತಲೂ ಹೇಳ್ತೇನೆ. ಸೊ ಇಲ್ಲಿ ಇವತ್ತು ನಾನು ಒಂದು ನಿಮಗೆ ಸ್ಪಿರಿಚುವಲ್ ದೈವಿಕ Mantra ಅಂತಲೂ ಹೇಳ್ಬೋದು. ಸೊ ಒಂದು ಶಬ್ದದ್ದು ಇದನ್ನು ನಿಮಗೆ ಟೈಮ್ ಸಿಕ್ಕಿದಾಗೆಲ್ಲ ಹೇಳ್ತಾ ಇರಿ. ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನಪು ಮಾಡಿಕೊಂಡು. ಈ Mantra ಬಂದುಬಿಟ್ಟು ಕ್ಲೀಮ್ ಕ್ಲೀಮ್ ಕ್ಲೀಮ್, ಇದನ್ನು 108 ಬಾರಿನೂ ಹೇಳ್ಬೋದು ಅಥವಾ ಅನ್ಕೌಂಟೇಬಲ್ ಎಷ್ಟು ಸಲ ಬೇಕಿದ್ರು ಹೇಳ್ಬೋದು. ಜಸ್ಟ್ ಇಮ್ಯಾಜಿನೇಷನ್, ನಿಮ್ಮ ಹುಡುಗ ಹುಡುಗಿಯನ್ನು ಕ್ಲೀಮ್ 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 ಹೇಳ್ತಾ ಇರಿ. ಸೊ ಇದು ಒಂದು ಪಾಸಿಟಿವ್ ಅಟ್ರಾಕ್ಷನ್ ನಿಮ್ಮ ಕಡೆ ನಿಮ್ಮವರನ್ನು ಸೆಳೆಯುತ್ತೆ. ಸೊ ಅವರು ಎಲ್ಲೇ ಇರಲಿ, ನಿಮ್ಮ ಜೊತೆ ಮಾತನಾಡದೇ ಇರ್ಬೋದು, ನಂಬರ್ ಬ್ಲಾಕ್ ಮಾಡಿರ್ಬೋದು, ಏನೇ ಒಂದು ಸಿಟ್ಟಲ್ಲಿರ್ಬೋದು, ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿ ಇರ್ಬೋದು, ಸಂಮೋಹನಕ್ಕೊಳಗಾಗಿರ್ಬೋದು, ಮಾಟ Mantra ಇರ್ಬೋದು, ಏನೇ ಒಂದು ಆಗಿದ್ರೂ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ 100%. ಏನೇ ಒಂದು ಅಡೆತಡೆ ಇದ್ರೂ ವೆರಿ ಸೂನ್ ಅದು ಕ್ಲಿಯರ್ ಆಗುತ್ತೆ. ಹಾಗೆಯೇ ನಿಮಗೆ ಪರ್ಸನಲ್ ರೀಡಿಂಗ್ ಬೇಕಿದ್ರೂ ನನ್ನ ಜೊತೆ ಹೇಳ್ಬೋದು.
ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ನಿಮ್ಮದು ಸಮಸ್ಯೆ ಏನುಂಟು ಅದರ ಮೇಲೆ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ನೀವೇನು ಶೇರ್ ಮಾಡ್ತೀರ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಹಾಗಾಗಿ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ನಿಮ್ಮದು ಪ್ರೀತಿಗೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಜಾಬ್ ರಿಲೇಟೆಡ್, ಬಿಸ್ನೆಸ್ ರಿಲೇಟೆಡ್ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮದು ಪ್ರೀತಿ, ಬೆಂಬಲ, ವಿಶ್ವಾಸ ನನಗೆ ದೊರೆತಂತಾಗುತ್ತೆ. ಹಾಗಾಗಿ ಪ್ಲೀಸ್, ಇದು ನನ್ನ ಪರ್ಸ್ನಲ್ ರಿಕ್ವೆಸ್ಟ್, ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.